ಕರ್ನಾಟಕದಲ್ಲಿ ಮೆಡಿಕಲ್ ಸೀಟ್ ಹಂಚಿಕೆ ಸದ್ಯಕ್ಕೆ ದೊಡ್ಡ ಗೊಂದಲದಲ್ಲಿ ಸಿಕ್ಕಿಹಾಕೊಂಡಿದೆ. ಸಾವಿರಾರು ವಿದ್ಯಾರ್ಥಿಗಳು ಮುಂದೇನಾಗುತ್ತೋ ಅಂತ ಕಾಯ್ತಿದ್ದಾರೆ. ಅಸ್ಲಿಗೆ ಈ NEET mop up round result ಯಾಕೆ ನಿಂತ್ ಹೋಗಿದೆ? ಇದರ ಹಿಂದಿರುವ ಕಾನೂನಿನ ಜಟಾಪಟಿ ಏನು? ಬನ್ನಿ, ಇದನ್ನೇ ಇವತ್ತು ಪೂರ್ತಿಯಾಗಿ ಬಿಡಿಸಿ ನೋಡೋಣ. ಸೊ ಎಲ್ಲರ ತಲೆಯಲ್ಲಿರೋ ಮುಖ್ಯ ಪ್ರಶ್ನೆ, KEA ನಡೆಸೋ ಮೂರನೇ ರೌಂಡ್, ಅಂದ್ರೆ ಈ ಮಾಪ್ ಅಪ್ ರೌಂಡ್ ರಿಸಲ್ಟ್ ಯಾಕೆ ಇನ್ನೂ ಬಂದಿಲ್ಲ? ಏನಿದು ಸಮಸ್ಯೆ? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಇಡೀ ಪ್ರಾಸೆಸ್ ಒಂದು ಕೋರ್ಟ್ ಕೇಸ್ನಲ್ಲಿ ಸಿಕ್ಕಿಹಾಕೊಂಡಿದೆ. ಅದಕ್ಕೆ ಫೈನಲ್ ರಿಸಲ್ಟ್ ಮೇಲೆ ಸ್ಟೇ ಬಂದಿದೆ. ಈ ಕೇಸ್ ಎಲ್ಲಿಂದ ಶುರುವಾಯಿತು ಅಂತ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ಬೇಕು.
ಈ ಎಲ್ಲ ಗೊಂದಲಕ್ಕೂ ಮೂಲ ಕಾರಣ ಕೌನ್ಸಿಲಿಂಗ್ ಪ್ರಕ್ರಿಯೆಯ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಅನಿರೀಕ್ಷಿತವಾಗಿ ಸೇರ್ಪಡೆಯಾದ ಕೆಲವು ಹೊಸ ಸೀಟುಗಳು.
ಹೌದು, ನಿಖರವಾಗಿ ಹೇಳೋದಾದ್ರೆ ನಾಲ್ನೂರ ನಲವತ್ತ ಮೂರು ಹೊಸ ಮೆಡಿಕಲ್ ಸೀಟುಗಳನ್ನ ಕೌನ್ಸ್ಲಿಂಗ್ನ ಮೂರನೇ ಸುತ್ತಿನ ನಡುವೆಯೇ ಸೇರಿಸಲಾಯಿತು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಈ ಹೊಸ ಸೀಟುಗಳು ಹೇಗೆ ಹಂಚಿಕೆ ಆಯಿತು ಅನ್ನೋದೇ ಇಡೀ ಕಥೆಯ ಟ್ವಿಸ್ಟ್. ನೂರ ತೊಂಬತ್ತೈದು ಸೀಟುಗಳು ಫ್ರೆಶ್ ಕ್ಯಾಂಡಿಡೇಟ್ಸ್ಗೆ ಸಿಕ್ತು. ಆದರೆ ಉಳಿದ ಎರಡ್ನೂರ ನಲವತ್ತೆಂಟು ಸೀಟುಗಳು ಯಾರಿಗೋಯ್ತು ಗೊತ್ತಾ? ಆಲ್ರೆಡಿ ಹಿಂದಿನ ರೌಂಡಲ್ಲಿ ಸೀಟು ಗಿಟ್ಟಿಸ್ಕೊಂಡಿದ್ದ ಸ್ಟೂಡೆಂಟ್ಸ್ಗೆ. ಇಲ್ಲೇ ನೋಡಿ ಇಡೀ ಪ್ರಾಬ್ಲಮ್ ಶುರುವಾಗಿದ್ದು. ಈ ಒಂದು ಹಂಚಿಕೆಯಿಂದ ಒಂದು ಹೊಸ ಕಾನೂನು ತೊಡಕು ಶುರುವಾಯಿತು. ಅದನ್ನೇ ಪರಿಣಾಮಕಾರಿ ಖಾಲಿ ಹುದ್ದೆ ಅಥವಾ ಇಂಗ್ಲಿಷ್ನಲ್ಲಿ ಕಾನ್ಸಿಕ್ವೆನ್ಷಿಯಲ್ ವೇಕೆನ್ಸಿ ಅಂತ ಕರೆಯೋದು. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಆಲ್ರೆಡಿ ಸೀಟಿರೋ ಒಬ್ಬ ವಿದ್ಯಾರ್ಥಿ ಹೊಸದಾಗಿ ಬಂದು ನಾನೂರ ನಲವತ್ಮೂರು ಸೀಟುಗಳಲ್ಲಿ ತನಗಿಷ್ಟವಾದ ಒಂದನ್ನ ಆಯ್ಕೆ ಮಾಡ್ಕೊಂಡಾಗ ಅವರ ಹಳೆ ಸೀಟು ತಾನಾಗೇ ಖಾಲಿಯಾಗುತ್ತೆ. ಇದನ್ನೇ ಪರಿಣಾಮಕಾರಿ ಖಾಲಿ ಹುದ್ದೆ ಅನ್ನೋದು.
ಅಂದ್ರೆ ಉತ್ತಮ ಕಾಲೇಜ್ ಸಿಕ್ಕಿದ್ದಕ್ಕೆ ಹೊಸ ಸೀಟುಗಳನ್ನ ಆಯ್ಕೆ ಮಾಡಿಕೊಂಡ ಆ ಇನ್ನೂರ ನಲವತ್ತೆಂಟು ವಿದ್ಯಾರ್ಥಿಗಳು ತಮ್ಮ ಹಿಂದಿನ ಇನ್ನೂರ ನಲವತ್ತೆಂಟು ಸೀಟುಗಳನ್ನ ಖಾಲಿ ಮಾಡಿದ್ರು. ಈಗ ಈ ಸೀಟುಗಳು ಮತ್ತೆ ಕೌನ್ಸಿಲಿಂಗ್ಗೆ ಲಭ್ಯವಾದ ಹಾಗಾಯ್ತು.
ಸೊ ಪ್ರಾಸೆಸ್ ಹೇಗ್ ಕೆಲಸ ಮಾಡುತ್ತೆ ಅಂದ್ರೆ, ಒಬ್ಬ ಸ್ಟೂಡೆಂಟ್ ಹತ್ರ ಆಲ್ರೆಡಿ ಒಂದು ಸೀಟ್ ಇದೆ. ಈಗ ಅವರಿಗೆ ಅದಕ್ಕಿಂತ ಬೆಟರ್ ಆಪ್ಷನ್ ಸಿಗುತ್ತೆ, ಅವರು ಅದನ್ನ ಪಿಕ್ ಮಾಡ್ತಾರೆ. ಆಗ ಏನಾಯ್ತು? ಅವರ ಹಳೆ ಸೀಟು ಖಾಲಿಯಾಯ್ತಲ್ವಾ? ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಏನಂದ್ರೆ, ಆ ಖಾಲಿಯಾದ ಸೀಟು ಯಾರಿಗೆ ಸೇರ್ಬೇಕು? ಇದೇ ಪ್ರಶ್ನೆ ಎಲ್ಲರನ್ನೂ ಕೋರ್ಟ್ ಮೆಟ್ಟಿಲೇರುವಂತೆ ಮಾಡಿದ್ದು. ಇಲ್ಲಿ ಎರಡು ತೀರಾ ವಿಭಿನ್ನವಾದ ವಾದಗಳು ಹುಟ್ಟಿಕೊಂಡಿವೆ. ಸೊ ಕೋರ್ಟ್ನಲ್ಲಿ ಎರಡು ಬಣಗಳಿವೆ. ಒಂದು ಕಡೆ ಸ್ಟೂಡೆಂಟ್ಸ್ ಗ್ರೂಪ್. ಅವರ ವಾದ ಸಿಂಪಲ್: ಈ ಖಾಲಿಯಾದ ಇನ್ನೂರ ನಲವತ್ತೆಂಟು ಸೀಟುಗಳನ್ನ ಆಯ್ಕೆ ಮಾಡೋ ಅವಕಾಶ ನಮಗೂ ಸಿಗಬೇಕು, ಇದೆಲ್ಲ ನಡೀತಿರೋ ಮೂರನೇ ರೌಂಡಿನ ಭಾಗನೇ ಅಂತ. ಆದ್ರೆ ಇನ್ನೊಂದ್ ಕಡೆ ಕೌನ್ಸಿಲಿಂಗ್ ಅಥಾರಿಟಿ, ಅಂದ್ರೆ KEA ಹೇಳೋದೇ ಬೇರೆ. ಹೀಗೆ ಮಾಡಿದ್ರೆ ಅದು ಅನ್ಯಾಯ ಆಗತ್ತೆ, ಇದು ಫೋರ್ತ್ ರೌಂಡ್ ಮಾಡಿದ ಹಾಗೆ ಆಗತ್ತೆ, ಮೂಲತಃ ಚಾಯ್ಸ್ ಫಿಲ್ ಮಾಡುವಾಗ ಈ ಇನ್ನೂರ ನಲವತ್ತೆಂಟು ಸೀಟುಗಳು ಇರ್ಲೇ ಇಲ್ಲ ಅನ್ನೋದು ಅವರ ವಾದ. ವಿದ್ಯಾರ್ಥಿಗಳ ವಾದದ ತಿರುಳು ಇಷ್ಟೇ: ಈ ಖಾಲಿ ಸೀಟುಗಳು ಮೂರನೇ ಸುತ್ತಿನಲ್ಲೇ ಹುಟ್ಟಿಕೊಂಡಿರೋದ್ರಿಂದ ಅವುಗಳನ್ನ ಇದೇ ಸುತ್ತಿನಲ್ಲಿ ಭರ್ತಿ ಮಾಡ್ಬೇಕು ಅನ್ನೋದು ಅವರ ವಾದ.
ಆದ್ರೆ ಪ್ರಾಧಿಕಾರದ ವಾದ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಹೀಗೆ ಅವಕಾಶ ಕೊಟ್ರೆ ಇಡೀ ಪ್ರಕ್ರಿಯೆನೇ ಹಾಳಾಗುತ್ತೆ. ಇದು ಕೆಲವು ವಿದ್ಯಾರ್ಥಿಗಳಿಗೆ ಪ್ಲಾನ್ ಮಾಡದೆಯೇ ಎಕ್ಸ್ಟ್ರಾ ಚಾನ್ಸ್ ಕೊಟ್ಟ ಹಾಗೆ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಸರಿ, ಈ ವಾದ ಪ್ರತಿವಾದಗಳ ಮಧ್ಯೆ ಸದ್ಯದ ಪರಿಸ್ಥಿತಿ ಏನು? ಮುಂದೆ ಏನಾಗಬಹುದು?
ಸದ್ಯಕ್ಕೆ ಪ್ರಮುಖ ಅಪ್ಡೇಟ್ ಏನಂದ್ರೆ, ಕೋರ್ಟ್ ತಾತ್ಕಾಲಿಕ ರಿಸಲ್ಟ್ಗೆ ಓಕೆ ಅಂದಿದೆ. ಆದ್ರೆ ಫೈನಲ್ ಸೀಟ್ ಅಲಾಟ್ಮೆಂಟ್ ಅನ್ನ ಮಾತ್ರ ಅನೌನ್ಸ್ ಮಾಡುವ ಹಾಗೆ ಇಲ್ಲ ಅಂತ ಸ್ಪಷ್ಟವಾಗಿ ಆದೇಶ ನೀಡಿದೆ.
ಸೊ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ನಡೆಯಲಿರುವ ಮುಂದಿನ ಕೋರ್ಟ್ ವಿಚಾರಣೆವರೆಗೂ ಎಲ್ಲವೂ ಹೋಲ್ಡ್ನಲ್ಲಿದೆ. ಆ ದಿನಾಂಕದಂದೇ ಈ ಕೇಸ್ನ ಮುಂದಿನ ದಿಕ್ಕು ಏನು ಅಂತ ಗೊತ್ತಾಗೋದು.
ಕೊನೆಗೆ ಇಡೀ ಕೇಸ್ ಬಂದು ನಿಲ್ಲೋದು ಒಂದೇ ಒಂದು ಪ್ರಶ್ನೆ ಮೇಲೆ. ಈಗ ನಡೀತಿರೋದು ಮೂರನೇ ರೌಂಡಿನ ಮುಂದುವರೆದ ಭಾಗನಾ ಅಥವಾ ಇದೊಂದು ಹೊಸ ಅನ್ಯಾಯದ ನಾಲ್ಕನೇ ರೌಂಡಾ? ಕೋರ್ಟ್ ಕೊಡುವ ಉತ್ತರ ಕೇವಲ ಈ ಎರಡು ನೂರ ನಲವತ್ತೆಂಟು ಸೀಟುಗಳ ಭವಿಷ್ಯವನ್ನಷ್ಟೇ ಬರೆಯಲ್ಲ, ಬದಲಾಗಿ ಮುಂದೆಂದೂ ಈ ತರಹದ ಸನ್ನಿವೇಶ ಎದುರಾದಾಗ ಇಡೀ ಕೌನ್ಸೆಲಿಂಗ್ ಪ್ರಕ್ರಿಯೆಯನ್ನೇ ಹೇಗೆ ನಡೆಸಬೇಕು ಅನ್ನೋದಕ್ಕೆ ಒಂದು ದಿಕ್ಸೂಚಿಯಾಗಲಿದೆ.